ದುರ್ಗಾ ಪರಮೇಶ್ವರಿ ದೇವಳದ ತಂಡ ಆಗಮಿಸಿಕೊಳ್ತಿದ್ದ ಜ್ಯೋತಿಯನ್ನು ಹಿಡಿದುಕೊಂಡು ರಾಜ್ಯ ಮಟ್ಟ ಹಾಗೂ ವಿಭಾಗೀಯ ಮಟ್ಟದಲ್ಲಿ ತೊಡಗಿಸಿಕೊಂಡ ವಿದ್ಯಾರ್ಥಿಗಳು ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ತ್ರಿಷಾ ಜಂಪ್ ರೋಪ್ನಲ್ಲಿ ರಾಜ್ಯ ಹಾಗೂ ವಿಭಾಗೀಯ ಮಟ್ಟವನ್ನ ತಲುಪಿದ್ರೆ, ರಾಜ್ಯ ಮಟ್ಟವನ್ನ ತಲುಪಿದಂತಹ ಜಿಶಾ, ಪವಿತ್ರ, ರಿತಿಕಾ, ಹರ್ಷಿತ್ ಎಚ್, ವೇದಾಂತ್, ಧನುಷ್, ಪ್ರಣವಿ, ಕ್ಷಿತಿಕ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಜ್ಯೋತಿಯನ್ನು ಹೊತ್ತು ಇತ್ತ ಕಡೆ ತರ್ತಾ ಇದ್ದಾರೆ. ವೇದಾಂತ್ ರಾಜ್ಯ ಹಾಗೂ ವಿಭಾಗ ಮಟ್ಟವನ್ನು ಬಾಲ್ ಬ್ಯಾಡ್ಮಿಂಟನ್ ಪ್ರತಿನಿಧಿಸಿದ್ರೆ, ಕ್ಷಿತಿಕ್ ರಾಜ್ಯ ಹಾಗೂ ವಿಭಾಗ ಮಟ್ಟವನ್ನು ಯೋಗದಲ್ಲಿ ಪ್ರತಿನಿಧಿಸಿದಂತಹ ಕ್ರೀಡಾಪಟು. ತ್ರಿಷಾ ಜಂಪ್ ರೋಪ್ ಹಾಗೂ ಜಿಶಾ ಜಂಪ್ ರೋಪ್ನಲ್ಲಿ ರಾಜ್ಯ ಹಾಗೂ ವಿಭಾಗ ಮಟ್ಟವನ್ನು ಪ್ರತಿನಿಧಿಸಿದಂತಹ ಕ್ರೀಡಾಪಟುಗಳು. ಹೀಗೆ ತ್ರಿಷಾ, ಜಿಶಾ, ಪವಿತ್ರ, ರಿತಿಕಾ, ಹರ್ಷಿತ್ ಎಚ್, ವೇದಾಂತ್, ಧನುಷ್, ಪ್ರಣವಿ, ಕ್ಷಿತಿ, ಹೇಗೆ ಒಂಬತ್ತು ಜನರ ತಂಡವಾಗಿ ಜ್ಯೋತಿಯನ್ನು ಹೊತ್ತು ಅತಿಥಿಗಳತ್ತ ಆಗಮಿಸಿಕೊಳ್ತಾ ಇದ್ದಾರೆ. ಎಲ್ಲ ಮಕ್ಕಳು ಒಮ್ಮೆ ಕೈ ಚಪ್ಪಾಳೆ ತಟ್ಟಿ ಅವರನ್ನ ಇತ್ತ ಕಡೆ ಸ್ವಾಗತಿಸಿಕೊಳ್ಳೋಣ. ಒಂದು ಭಾಗದ ದ್ಯೋತಕವಾದಂತಹ ಕ್ರೀಡಾ ಜ್ಯೋತಿ ಇತ್ತ ಕಡೆ ಆಗಮಿಸಿಕೊಳ್ತಾ ಇದೆ. ಒಲಿಂಪಿಕ್ ಮಾದರಿಯಲ್ಲಿ ನಮ್ಮ ಕ್ರೀಡಾಪಟುಗಳು ಇತ್ತ ಕಡೆ ಆಗಮಿಸಿಕೊಳ್ತಾ ಇದ್ದಾರೆ. ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಶ್ರೀಮತಿ ಕುಸುಮಾವತಿ ಇದನ್ನು ಸ್ವೀಕರಿಸಿಕೊಂಡು ಮತ್ತೆ ವಿದ್ಯಾರ್ಥಿಗಳಿಗೆ ಹಸ್ತಾಂತರಿಸುವಂತೆ.